ಶ್ಲೋಕವು ನಮಸ್ತೆ ರುದ್ರಮನ್ಯವ ಉತೋತ ಇಷವೇ ನಮಃ ನಮಸ್ತೆ ಸ್ತು ಧನ್ವನೇ ಬಾಹುಭ್ಯಾಮುತತೆ ನಮಃ. ಈ ಶ್ಲೋಕವು ವೇದಗಳಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲ್ಪಡುವ ಶ್ರೀರುದ್ರಂನ ಭಾಗವಾಗಿದೆ. ಇಲ್ಲಿ ಭಗವಂತನನ್ನು ರುದ್ರ ಎಂದು ಸಂಬೋಧಿಸಿ ಅವನ ಶಕ್ತಿ, ಸಂಹಾರ ಹಾಗೂ ಅನುಗ್ರಹ ಈ ಎರಡೂ ಮುಖಗಳನ್ನು ಸ್ಮರಿಸಿ ನಮಸ್ಕಾರ ಸಲ್ಲಿಸಲಾಗುತ್ತದೆ. ನಮಸ್ತೆ ರುದ್ರ ಮನ್ಯವ ಎಂಬ ವಾಕ್ಯದಲ್ಲಿ ಮನ್ಯು ಎಂದರೆ ಕ್ರೋಧ, ತೀವ್ರ ಶಕ್ತಿ ಅಥವಾ ಉಗ್ರ ಸ್ವರೂಪ, ಅಂದರೆ ದೇವರ ಉಗ್ರ ರೂಪಕ್ಕೂ ನಮಸ್ಕಾರ. ಆದರೆ ಅದೇ ಸಾಲಿನಲ್ಲಿ ಉತೋತ ಇಷವೇ ನಮಃ ಎಂದು ಹೇಳುವ ಮೂಲಕ ಅವನ ಕೈಯಲ್ಲಿರುವ ಆಯುಧಕ್ಕೂ ಅವನ ಶಕ್ತಿಯ ನಿಯಂತ್ರಣಕ್ಕೂ ನಮಸ್ಕಾರ ಸಲ್ಲಿಸಲಾಗುತ್ತದೆ. ಇದರಿಂದ ಭಗವಂತನ ಶಕ್ತಿ ವಿನಾಶಕ್ಕಷ್ಟೇ ಅಲ್ಲ, ಲೋಕದ ರಕ್ಷಣೆಗೆ ಸಹ ಉಪಯೋಗವಾಗುತ್ತದೆ ಎಂಬ ತತ್ವವು ನಮಗೆ ತಿಳಿಯುತ್ತದೆ. ಈ ಶ್ಲೋಕದಲ್ಲಿ ದೇವರನ್ನು ಭಯದಿಂದ ಅಲ್ಲ, ಭಕ್ತಿಯಿಂದ, ಶರಣಾಗತಿಯಿಂದ ಸ್ಮರಿಸಲಾಗುತ್ತದೆ. ಸಾಮಾನ್ಯವಾಗಿ ಮನುಷ್ಯನು ಕಷ್ಟ, ದುಃಖ, ರೋಗ, ವಿಪತ್ತುಗಳು ಬಂದಾಗ ಅವುಗಳನ್ನು ದೇವರ ಕೋಪವೆಂದು ಭಾವಿಸುತ್ತಾನೆ. ಆದರೆ ವೇದದ ದೃಷ್ಟಿಯಲ್ಲಿ ಅವು ಕೇವಲ ಶಿಕ್ಷೆಯಲ್ಲ, ಆತ್ಮಶುದ್ಧಿಗೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಹಕಾರಿಯಾಗುವ ಸಾಧನಗಳೂ ಆಗಿರಬಹುದು. ಆದ್ದರಿಂದ ಇಲ್ಲಿ ದೇವರ ಉಗ್ರ ರೂಪಕ್ಕೂ ನಮಸ್ಕಾರ ಸಲ್ಲಿಸುವ ಮೂಲಕ ನಮ್ಮ ಜೀವನದಲ್ಲಿ ಎದುರಾಗುವ ಸಂಕಟಗಳನ್ನು ದೇವರ ಅನುಗ್ರಹವೆಂದು ಸ್ವೀಕರಿಸುವ ಭಾವನೆ ಮೂಡುತ್ತದೆ. ನಮಸ್ತೇಸ್ತು ಧನ್ವನೇ ಎಂಬ ವಾಕ್ಯದಲ್ಲಿ ಧನುಸ್ಸನ್ನು ಹಿಡಿದ ದೇವರಿಗೆ ನಮಸ್ಕಾರ ಹೇಳಲಾಗಿದೆ. ಧನುಸ್ಸು ಮತ್ತು ಬಾಣಗಳು ಕೇವಲ ಯುದ್ಧದ ಚಿಹ್ನೆಗಳಲ್ಲ, ಅವು ಅಧರ್ಮ, ಅಹಂಕಾರ, ಅಜ್ಞಾನ ಮತ್ತು ಪಾಪ ಪ್ರವೃತ್ತಿಗಳನ್ನು ನಾಶಮಾಡುವ ಶಕ್ತಿಯ ಸಂಕೇತಗಳಾಗಿವೆ. ಭಗವಂತನು ನಮ್ಮ ಒಳಗಿನ ದುಷ್ಟಗುಣಗಳ ಮೇಲೆ ಬಾಣ ಬಿಡಲಿ, ಅಜ್ಞಾನವನ್ನು ಸಂಹರಿಸಲಿ ಎಂಬ ಪ್ರಾರ್ಥನೆಯೂ ಈ ವಾಕ್ಯದ ಒಳಾರ್ಥವಾಗಿದೆ. ಬಾಹುಭ್ಯಾಮುತತೆ ನಮಃ ಎಂದರೆ ನಿಮ್ಮ ಎರಡೂ ಭುಜಗಳಿಗೆ ನಮಸ್ಕಾರ. ಭುಜಗಳು ಶಕ್ತಿಯ, ಸಾಮರ್ಥ್ಯದ ಮತ್ತು ಕಾರ್ಯಸಾಧನೆಯ ಸಂಕೇತಗಳು. ದೇವರ ಭುಜಗಳು ಲೋಕವನ್ನು ಧರಿಸುವ ಶಕ್ತಿಯನ್ನು ಸೂಚಿಸುತ್ತವೆ. ನಮ್ಮ ಬದುಕನ್ನು ನಡೆಸುವ ಶಕ್ತಿ, ಬುದ್ಧಿ, ಧೈರ್ಯ ಹಾಗೂ ಸಹನಶೀಲತೆ ಅಲ್ಲವೂ ಅವನ ಕೃಪೆಯಿಂದಲೇ ದೊರಕುತ್ತವೆ ಎಂಬ ಸ್ಮರಣೆಯನ್ನು ಈ ಸಾಲು ನಮಗೆ ನೀಡುತ್ತದೆ. ಈ ಶ್ಲೋಕದ ತಾತ್ಪರ್ಯವನ್ನು ನೋಡಿದರೆ ಭಗವಂತನನ್ನು ಕೇವಲ ಮೃದು ಮತ್ತು ಕರುಣಾಮಯ ರೂಪದಲ್ಲಷ್ಟೇ ಅಲ್ಲ, ಉಗ್ರ ಹಾಗೂ ಶಕ್ತಿಶಾಲಿ ರೂಪದಲ್ಲಿಯೂ ಒಪ್ಪಿಕೊಳ್ಳಬೇಕೆಂದು ಉಪದೇಶಿಸುತ್ತದೆ.
ಜೀವನದಲ್ಲಿ ಎದುರಾಗುವ ಕಠಿಣ ಸಂದರ್ಭಗಳು, ನೋವು, ವಿಘ್ನಗಳು ನಮ್ಮನ್ನು ಒಳಗಿನಿಂದ ಶಕ್ತಿಮಂತರಾಗಿಸಲು ಬಂದಿರುವ ಸಾಧನಗಳಾಗಿರಬಹುದು ಎಂಬ ದೃಷ್ಟಿಕೋನವನ್ನು ಈ ಶ್ಲೋಕ ಬೆಳೆಸುತ್ತದೆ. ದೇವರ ಆಯುಧಗಳಿಗೆ ನಮಸ್ಕಾರ ಮಾಡುವುದರ ಮೂಲಕ ಅವನು ನಮ್ಮ ದುಷ್ಟ ವಾಸನೆಗಳನ್ನು ಕತ್ತರಿಸಿ ಸತ್ಸಂಕಲ್ಪ, ಶುದ್ಧಚಿತ್ತ ಮತ್ತು ಭಕ್ತಿಭಾವವನ್ನು ಬೆಳೆಸಲಿ ಎಂದು ಪ್ರಾರ್ಥಿಸಲಾಗುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಭಗವಂತನ ಶಕ್ತಿಯನ್ನು ಭಯದಿಂದ ನೋಡುವ ಬದಲು ಶರಣಾಗತಿಯಿಂದ ಸ್ವೀಕರಿಸುವ ಮನೋಭಾವವನ್ನು ಕಲಿಸುತ್ತದೆ. ಉಗ್ರತೆಯಲ್ಲಿಯೂ ಕರುಣೆಯಿದೆ, ಸಂಹಾರದಲ್ಲಿಯೂ ಮಂಗಳ ಅಡಗಿದೆ ಮತ್ತು ದೇವರ ಪ್ರತಿಯೊಂದು ರೂಪವೂ ನಮ್ಮ ಆತ್ಮೋನ್ನತಿಗಾಗಿ ಎಂಬ ಗಾಢವಾದ ವೇದ ತತ್ವವನ್ನು ಈ ನಾಲ್ಕು ಸಾಲುಗಳು ಸುಂದರವಾಗಿ ನಮಗೆ ಬೋಧಿಸುತ್ತವೆ.